ಡಾಕ್ಟರ್ ರಾಜ್ಕುಮಾರ್ ಈ ಮಣ್ಣಿನ ಶಕ್ತಿ, ಈ ನೆಲದ ಪ್ರತಿಷ್ಠೆ, ಈ ನಾಡಿನ ಗೌರವ. ಕನ್ನಡ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದೇ ಒಂದು ಕೂಗಿಗೆ ಇಡೀ ಕರುನಾಡೆ ಒಗ್ಗೂಡುತ್ತಿತ್ತು, ಸಾಗರದಂತೆ ಬೆನ್ನ ಹಿಂದೆ ನಿಂತು ಬಿಡ್ತಿತ್ತು. ಅದಕ್ಕೆ ಸಾಕ್ಷಿಯೇ ಗೋಕಾಕ್ ಚಳುವಳಿ. ಮೊದಲಿಗೆ ಸಾಹಿತಿಗಳು, ಕನ್ನಡ ಪರ ಸಂಘಟನೆಗಳಿಂದ ಗೋಕಾಕ್ ಚಳುವಳಿ ಪ್ರಾರಂಭಗೊಂಡಿತ್ತು. ಆರಂಭದಲ್ಲಿ ಈ ಚಳುವಳಿಯಿಂದ ಅಷ್ಟೇನೂ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿರ್ಲಿಲ್ಲ. ಆದ್ರೆ ಯಾವಾಗ ರಾಜ್ ಈ ಚಳುವಳಿಗೆ ಧುಮುಕಿದ್ರೋ ಹೋರಾಟದ ಗತಿಯೇ ಬದಲಾಗಿ ಹೋಯ್ತು. ರಾಜ್ ಹೋದಲ್ಲೆಲ್ಲ ಜನಸಾಗರ, ಭರಪೂರ ಜನಬೆಂಬಲ. ಗೋಕಾಕ್ ಚಳುವಳಿ ಹೊಸ ಇತಿಹಾಸವನ್ನ ಸೃಷ್ಟಿಸಿತ್ತು, ಸರ್ಕಾರವನ್ನೇ ನಡುಗಿಸಿ ಬಿಟ್ಟಿತ್ತು. ಕರುನಾಡಿನ ಇತಿಹಾಸದಲ್ಲಿ ಇದೊಂದು ಅಮೋಘ ಚಳುವಳಿಯಾಗಿ ಗುರುತಿಸಲ್ಪಡ್ತು. ಗೋಕಾಕ್ ಚಳುವಳಿ ಅಣ್ಣಾವರ ಜನಶಕ್ತಿ, ತಾಕತ್ತು ಏನು ಎಂಬುದನ್ನ ಪ್ರೂವ್ ಮಾಡಿತ್ತು. ರಾಜ್ರ ಶಕ್ತಿಯೇ ಅಂತದ್ದು. ರಾಜ್ ಜನಪ್ರಿಯತೆ ಕಂಡು ಸ್ವತಃ ಅಂದಿನ ಪ್ರಧಾನಿಯೇ ಬೆಚ್ಚಿ ಬೆದರಿ ಹೋಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬೈ ಎಲೆಕ್ಷನ್ ಅಲ್ಲಿ ನೆಲೆ ಹುಡುಕಿ ಚಿಕ್ಕಮಗಳೂರಿನತ್ತ ಅರಸಿ ಬಂದಿದ್ದ ಇಂದಿರಾ ಗಾಂಧಿ ಸೋಲಿನ ಆತಂಕದಲ್ಲಿ ಸಿಲುಕಿದ್ರು. ಇದಕ್ಕೆ ಕಾರಣವೇ ಡಾಕ್ಟರ್ ರಾಜ್ಕುಮಾರ್ ಇಂದಿರಾ ಎದುರು ಲೋಕಸಭೆಗೆ ಸ್ಪರ್ಧಿಸ್ತಾರೆ ಅನ್ನೋ ಊಹಾಪೋಹ. ಇನ್ನು ರಾಜ್ಕುಮಾರ್ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಪದ್ಮಭೂಷಣ ಅವಾರ್ಡ್ ಕೊಡಲಾಯಿತು. ಈ ವೇಳೆ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ರಾಜ್ಯ ಕಾಂಗ್ರೆಸ್ ನಾಯಕರ ಮೂಲಕ ರಾಜ್ ಅವರನ್ನ ಸಂಪರ್ಕಿಸಿದ್ರಂತೆ. ನಿಮ್ಮನ್ನ ರಾಜ್ಯಸಭೆಗೆ ಆಯ್ಕೆ ಮಾಡುತ್ತೇವೆ, ಕೇಂದ್ರ ಮಂತ್ರಿಯನ್ನ ಮಾಡುತ್ತೇವೆ ಎಂಬ ಆಫರ್ ಕೂಡ ನೀಡಿದ್ರಂತೆ. ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಇಂದಿರಾ ಗಾಂಧಿ ಕೊಟ್ಟ ಆಫರ್ನ ನಯವಾಗಿಯೇ ತಿರಸ್ಕರಿಸಿದ್ರಂತೆ. ಅಣ್ಣ ಅವರು ಒಮ್ಮೆ ಹೂ ಅಂದಿದ್ರು ಸಾಕಿತ್ತು, ಅವರು ಕೂತಲ್ಲಿಗೆ ಮಂತ್ರಿ ಪಟ್ಟ ಹುಡುಕಿ ಬರ್ತಿತ್ತು. ಆದ್ರೆ ಕನ್ನಡ ಕಣ್ಮಣಿ ಯಾವ ಪದವಿಗೂ ಆಸೆ ಪಡಲಿಲ್ಲ. ನನಗೆ ದೊಡ್ಡದಲ್ಲ ಎಂಬ ನಿಟ್ಟಿನಲ್ಲಿ ಕೊನೆಯವರೆಗೂ ತಾವು ನಂಬಿದ ಆದರ್ಶಗಳನ್ನ ಪಾಲಿಸಿದ್ರು, ಮೌಲ್ಯಯುತ ಜೀವನ ಸಾಗಿಸಿದ್ರು. ಹೀಗಾಗಿಯೇ ಅಣ್ಣಾವರು ಒಬ್ಬ ವ್ಯಕ್ತಿಯಾಗಿ ಅಲ್ಲ, ವ್ಯಕ್ತಿತ್ವವಾಗಿ ಸೂರ್ಯ ಚಂದ್ರರಿರೋವರೆಗೂ ಅಜರಾಮರ.